ನೋಡಿ ಗೈಸ್, ಇಲ್ಲಿ ನೀರೊಳಗಡೆ ಎಷ್ಟು ಕಸ, ಟಿನ್ನು ಅದು ಇದು ಎಲ್ಲ ತುಂಬ ಕಸಗಳಿದಾವೆ. ಎಲ್ಲ ಹೊಳೆಗೆ ಬರುತ್ತೆ, ಎಲ್ಲೆಲ್ಲಿ ಬಿಸಾಕಿದೆಲ್ಲ. ಇವಾಗ ನೈಟ್ ಹನ್ನೊಂದು ಗಂಟೆ ಆಗಿದೆ. ಸೊ ಒಂದು ಬೋಟ್ ಬಂದಿದೆ, ಎಲ್ಲರೂ ಆ ಬುಟ್ಟಿಲಿ ತಗೊಂಡು ಹೋಗ್ತಾ ಇದ್ದಾರೆ. ಬಂಗುಡೆ ಮೀನು ಬಂದಿದೆ. ಸೊ ಇವಾಗ ಅವ್- ಅವೆಲ್ಲ ತಗೊಂಡು ಬಂದು ಇಲ್ಲಿ ತೂಕಕ್ಕೆ ಹಾಕ್ತಾರೆ. ಈ ತೂಕ ಹಾಕ್ಬಿಟ್ಟು ಎಲ್ಲನೂ ಐಸ್ ಲೋಡ್ ಮಾಡ್ತಾರೆ. ಈ ಥರ ಐಸ್ ಲೋಡ್ ಮಾಡಿಬಿಟ್ಟು ಈ ಥರ ದೊಡ್ಡ ಗಾಡೀಲಿ ಲೋಡ್ ಮಾಡಿಬಿಟ್ಟು ಔಟ್ ಆಫ್ ಸ್ಟೇಟ್. ಅಜ್ಜಿ ಕೋಮ ಐತ್ರೆ ಕೋಮ ಐತಿ. ಗೋವಾ ಗೋವಾ ಮಂಗಳೂರು ಎಲ್ಲ ಹೋಗುತ್ತೆ.
ಕನ್ನಡದವರು.
ಕನ್ನಡದವರು ಚಂದ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಳಿ.
ಯಾವೂರಿಂದ ಬಂದಿದ್ದಮ್ಮ ನೀನು?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಹೌದಾ?
ಹಾ.
ಬಂಗಡೆ ಬೇಕಾ?
ಹಾ, ಬಂಗಡೆ ಬೇಡ ನಮ್ಗೆ, ನೀವು ಹೇಳಿ.
ಬಂಗಡೆ ಬೇಡ ಅಂತ ಇಲ್ಲ, ಹೇಗೆ ಖರೀದಿ ಮಾಡುದಂತ ಕೇಳ್ತಾ ಇದ್ರು ಅವರು.
ಇಲ್ಲಿ ಇವರು ಒಂದು ಬೋಟ್ ಬಂದ ತಕ್ಷಣ ಆ ಬೋಟವ್ರ ಹತ್ರ ಅವರು ಪ ಫಿಶ್ನ ಪರ್ಚೇಸ್ ಮಾಡಿಕೊಂಡು ಇವರು ಇನ್ನೊಂದು ಪಾರ್ಟಿಗೆ, ಪರ್ಟಿಕ್ಯುಲರ್ ಒಂದು ಪಾರ್ಟಿ ಅಂತ ಇರುತ್ತಲ್ಲ, ಸೊ ಆ ಪಾರ್ಟಿಯವರಿಗೆ ಇವರು ಫಿಶ್ನ ಸೇಲ್ ಮಾಡ್ತಾರೆ. ಸೊ ಅವರು ತೂಕಕ್ಕೆ ಹಾಕ್ಬಿಟ್ಟು ಒಂದಿಷ್ಟು ಅಮೌಂಟ್ ಅಂತ ಸೆಟ್ ಮಾಡಿ ಅವ್ರಿಗೆ ಕೊಡುವಂಥದ್ದು ಇಲ್ಲಿ ಒಂದು ಆ ಥರ ಒಂದು ಪ್ರಾಸೆಸ್ ಇದೆ. ಅದು ಬಿಟ್ಟರೆ ಇಲ್ಲಿ ಇವಾಗ ಏನು ಬಾಕ್ಸಲ್ಲೆಲ್ಲ ಇವರು ಫಿಶ್ ಹಾಕಿ ಐಸ್ ಹಾಕಿ ಲೋಡ್ ಮಾಡಿರೋವಂಥದ್ದಿದೆ, ಅದೆಲ್ಲ ಕೂಡ ಆ, ಗಾಡಿಗೆ ಲೋಡ್ ಮಾಡಿಬಿಟ್ಟು ಇದನ್ನು ಔಟ್ ಆಫ್ ಸ್ಟೇಟ್ ಇಲ್ಲ ಅಂತಂದರೆ ಮಂಗಳೂರು, ಮಲ್ಪೆ, ಕೇರಳ, ಗೋವಾ ಈ ಸೈಡ್ಗೆಲ್ಲ ಇದನ್ನು ಸಪ್ಲೈ ಮಾಡುವಂಥ ಒಂದು ಪ್ರಾಸೆಸ್ ಇರುತ್ತೆ. ಸೊ ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ ಗೈಸ್. ಸೊ ನಾವು ಸುಮ್ಮನೆ ಇವಾಗ ನಡ್ಕೊಂಡು ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ತುಂಬ ಹನ್ನೆರಡು ಗಂಟೆ ರಾತ್ರಿ, ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿ ಆದರೂ ಕೂಡ ಕಾದು ಮೀನನ್ನ ತೊಗೊಂಡೋಗಿ ಇದು ಮಾಡುವಂಥದ್ದು ಇರುತ್ತೆ. ಸೊ ತುಂಬ ಕಷ್ಟಪಡ್ತಾರೆ. ಸೊ ಹಾಗಾಗಿ ಒಂದ್ಸಲ ನೋಡ್ಕೊಂಡು ಬರೋಣ ಹೆಂಗೆ ಅಂತ. ತುಂಬ ವರ್ಷದ ಹಿಂದೆ ನಮ್ಮ ಅಪ್ಪ ಇರಬೇಕಾದ್ರೆ, ಅಪ್ಪ ಎಲ್ಲ ನಮ್ಮದು ಗಾಡಿ ಎಲ್ಲ ಇರ್ತಿತ್ತಲ್ವ, ಸೊ ಅವಾಗ ನಾವು ಬರ್ತಾ ಇದ್ವಿ ಚಿಕ್ಕವ್ರು ಇರಬೇಕಾದ್ರೆ. ಬಟ್ ಅದಾದ್ಮೇಲಿಂದ ನಾನು ಈ ಥರ ಎಲ್ಲ ಮಾಡೋದು ನೋಡಿರಲಿಲ್ಲ. ಸೊ ಹಾಗಾಗಿ ಒಂದ್ಸಲ ನೋಡ್ಕೊಂಡು ಬರೋಣ, ತುಂಬ ಟೈಮ್ ಆಯ್ತಲ್ಲ ಅಂತ ಬಂದೆ. ಸೊ ಹಾಗಾಗಿ ಇವಾಗ ಸೊ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಏನೇನಿದೆಯೋ ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ. ಆದ್ರೂ ಬೋಟ್ಗಳು ಬರ್ತಾನೆ ಇರುತ್ತೆ ಗೈಸ್, ಎರಡು ಗಂಟೆ ಆದ್ರೂ ಬೋಟ್ ಬರುತ್ತೆ. ಸೊ ಆವಾಗಲೂ ಕೂಡ ಈ ಏನು ಇವರೆಲ್ಲ ಇದ್ದಾರೆ ಪಾಪ, ಇದು ಮಾಡೋರು, ತಗೊಂಡು ಹೋಗೋರು. ಸೊ ಅವರು ಕೂಡ ಪಾಪ ತಗೊಂಡೋಗಿ ಆಮ್, ಕೊಡೋದು, ಅವ್ರ ಪಾರ್ಟಿಗಳಿಗೆ ಕೊಡೋದು ಅಂತೆಲ್ಲ ಮಾಡ್ತಾರೆ. ಸೊ ಅಷ್ಟು ಕಷ್ಟ ಬೀಳ್ತಾರೆ ಹನ್ನೆರಡು ಗಂಟೆ ಎರಡು ಗಂಟೆ ಆದರೂ ಕೂಡ. ಸೊ ನಾವು ಅಷ್ಟು ಈಸಿಯಾಗಿ ಹೇಳ್ಬಿಡ್ತೀವಿ ಫಿಶ್ನ ಬಗ್ಗೆ, ಬಟ್ ಅಷ್ಟು ಕಷ್ಟ ಪಡ್ತಾರೆ ಎಲ್ಲರೂ. ನರು ಅಮ್ಮ ಇದ್ದಾರೆ ಇಲ್ಲಿ, ಅವರು ಈ ಥರ ತಗೊಂಡು ಹೋಗೋದು ಫಿಶ್ನ ಹಿಂಗೆ.
Hi bye hi.
ನೋಡಿ ಗೈಸ್, ಇವರು ಹಾಯ್ ಮಾಡಿ.
इथून डायरेक्ट ऑप्शन जान होता मी डायरेक्ट
ಎಮ್ಗೆ ಪಾರ್ಟಿ
ಹ್ಮ್.
ಸೊ ಇವಾಗ ಕೊಡ್ತಾ ಇರೋದೆಲ್ಲನೂ ಕೂಡ ಅವ್ರ ಪಾರ್ಟಿ ಅವ್ರು ಏನಿದ್ದಾರೆ ಅವ್ರು ಆಕ್ಷನ್ ಮಾಡ್ಕೊಂಡು ತಗೊಂಡಿರೋಂಥ ಫಿಶ್ ಇದು. ಸೊ ಇವಾಗ ಅವ್ರು ಮತ್ತೆ ಲೋಡ್ ಮಾಡ್ತಾರೆ ಇದನ್ನ ಗಾಡಿ. ಒಂದು ಗಾಡಿ ಬಂದಿದೆ, ಸೊ ಅದನ್ನ ಮತ್ತೆ ಅನ್ಲೋಡ್ ಮಾಡಿ ಬಾಕ್ಸ್ ಅನ್ನೆಲ್ಲ ಮತ್ತೆ ಫಿಶ್ ಎಲ್ಲ ಹಾಕಿ ಮತ್ತೆ ಲೋಡ್ ಮಾಡ್ತಾರೆ. ಎಫ್ ಎಲ್ಲ ಬಾಕ್ಸ್ ಮೇಲೆ ಅವ್ರವ್ರದ್ದು ಇದಿರುತ್ತೆ, ಬಾಕ್ಸ್ ಮೇಲೆ ಹೆಸರು ಇರುತ್ತೆ. ಸೊ ಅದೇ ಬಾಕ್ಸು ಅವ್ರು ಲೋಡ್ ಮಾಡ್ಕೊಂಡು ತಗೊಂಡೋಗ್ತಾರೆ.
ದಿನಕರ್ ಕೊಯ್ಯಲ್ಲ.
ಸೊ ಎಷ್ಟು ಬೋಟ್ ಫಿಶ್ ಇವರೆಲ್ಲ ಕಾಯ್ತಾ ಇದ್ದಾರೆ, ಅವ್ರು ಖಾಲಿ ಮಾಡ್ಕೊಟ್ರೆ ಇವ್ರು ತಗೊಂಡೋಗ್ತಾರೆ ಎಲ್ಲ ಮತ್ತೆ. ಸೊ ಇವಾಗ ಆ ಕಡೆನೂ ಇದೆ ಸ್ವಲ್ಪ, ಇನ್ನ ಬೋಟ್ಗಳು ಜಾಸ್ತಿ ಬಂದಿದೆ. ಸೊ ಅಲ್ಲಿ ಹೋಗ್ ಬರೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಅಲ್ಲೂ ಕೂಡ ಯಾವ್ಯಾವ ತರ ಮಾಡ್ತಾ ಇದಾರೆ ಅಂತ ತೋರಿಸ್ತೀನಿ ನಿಮ್ಗೆ. ಒಂದು ಪಾರ್ಟಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಇದು ಬಿ ಆರ್ ಎಫ್ ಅಂತ. ಓ ನಮ್ಮತ್ತೆ ನಮ್ಮತ್ತೆ ಇದ್ದಾರೆ ಇಲ್ಲಿ.
तुम्ही आता मुळसवाद नेले.
ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ. ಇವ್ರು ನಮ್ಮತ್ತೆ. ಸೊ ಇದು ಬೇರೆ ಬಾಕ್ಸ್ ನೋಡಿ, box colour B R F ಅಂತ ಇದು. ಇದು ಬೇರೆ ಪಾರ್ಟಿಯವರು. ಸೊ ಅವರಿಗೆ ಬೇರೆಯವರು ಮತ್ತೆ ಮೀನು ಹೊರ್ಕೊಂಡು ಹೋಗ್ಬೇಕು. ಇವಾಗ ಇನ್ನೊಂದು ಬೋಟ್ ಬಂತು. ಸೊ ಇವಾಗ ಇದು ಐಸ್ ತಗೊಂಡ್ ಬಂದಾರಲ್ಲ, ಈ ಐಸ್ನ ತಗೊಂಡು ಈ ಬೋಟಿಗೆ ತುಂಬ್ತಾರೆ. ಸೊ ಆ ಬೋಟ್ ಇವಾಗ ಮತ್ತೆ ಹೊರಗಡೆ ಹೋಗುತ್ತೆ. ಐಸು ಇವಾಗ ಮತ್ತೆ ಬೋಟಿಗೆ ತುಂಬ್ತಾರೆ. ಬೋಟಲ್ಲಿರೋ ಫಿಶ್ನೆಲ್ಲ ತಗೊಂಡೋಗಿ ಇವಾಗ ಪಾರ್ಟಿಯವ್ರಿಗೆ ಕೊಡ್ತಾರೆ. ನೋಡಿ ಗೈಸ್, ಎಷ್ಟು ಫ್ರೆಶ್ ಇದೆ ಬಂಗುಡೆ. ತಗೊಂಡು ಅವರಿಗೆ ಕೊಡ್ಲಿಕ್ಕೆ ಡೈರೆಕ್ಟ್ ಬೋಟಿಂದ ತಗೊಂಡ್ ಬಂದು ಆಕ್ಷನ್ ಆಗಿರುತ್ತೆ. ಸೊ ಅವ್ರು ಬೋಟಿಂದ ತಗೊಂಡ್ ಬಂದು ಇವ್ರು ಅವ್ರ ಪಾರ್ಟಿ ಕೊಡೋದು. ಸೊ ಏನ್ ಪಾರ್ಟಿ ಹೆಸರಿದೆ ಬಿ ಆರ್ ಎಚ್ ಅಂತ, B R F B R F. So ಆ ಪಾರ್ಟಿಯವ್ರು ತಗೊಂಡಿರ್ತಾರೆ ಆಕ್ಷನ್ ಆಗಿದ್ಮೇಲೆ. ಸೊ ಇವರೆಲ್ಲ ಇಷ್ಟು ಜನ ತಗೊಂಡ್ ಬಂದು ಅವ್ರಿಗೆ ಕೊಡೋದು. ಸೊ ಅವ್ರು ಲೋಡ್ ಮಾಡಿಬಿಟ್ಟು ಗಾಡಿಗೆ ಹಾಕ್ತಾರೆ. ಸೊ ಆ ಗಾಡಿನ ಎಲ್ಲಿ ಗೋವಾ, ಮಂಗಳೂರು ಆ ಕಡೆಗೆಲ್ಲ ಇದು ಹೋಗುತ್ತೆ ಈ ಗಾಡಿ. ಸೊ ಈ ಥರ
भितर आयस कोण राहते त्या गाडीत.
ಇಲ್ಲಿ ಆಕ್ಷನ್ ನಡೀತಾ ಇದೆ.
ಏನ್ ಇಷ್ಟು ಜನ ನಿಂತಿದ್ದಾರೆ, ಇವರೆಲ್ಲನೂ ಒಂದೊಂದು ಪಾರ್ಟಿಯವರು. ಸೊ ಎಲ್ಲ ಪಾರ್ಟಿಯವ್ರು ನಿಂತ್ಕೊಂಡು ಏನ್ ಫಿಶ್ ಬರುತ್ತೆ ಸೊ ಅದನ್ನ ಹರಾಜಿಗೆ ಹಾಕ್ತಾರೆ. ಸೊ ಹರಾಜಿಗೆ ಹಾಕಿರೋ ಪಾರ್ಟಿಗೆ ಹೋಗುತ್ತಲ್ಲ, ಸೊ ಅವರು ಆ ಬೋಟ್ ಅವರು ಏನಿದ್ದಾರೆ, ಸೊ ಅವರೆಲ್ಲ ಈ ತರ ಒಬ್ಬೊಬ್ರನ್ನ ಒಂದು ಟೀಮ್ ಅಂತ ಇರುತ್ತೆ ಇವ್ರದ್ದು ಹೆಂಗಸ್ರದೆಲ್ಲ. ಸೊ ಅವರು ಅದನ್ನ ಫಿಶ್ನ ತಗೊಂಡೋಗಿ ಅವ್ರ ಪಾರ್ಟಿಯವ್ರಿಗೆ ಕೊಡ್ಬೇಕು. ಸೊ ಈ ತರ ಪ್ರೊಸೆಸ್ ಇರೋದು. ಸೊ ಇವಾಗ ಇಲ್ಲಿ ಹರಾಜ್ ಕೂಗ್ತಾರೆ ಯಾರಿಗೆ ಅಂತ. ಇಷ್ಟೆಲ್ಲ ಪಾರ್ಟಿ ಜನ ಇದ್ದಾರೆ ಇಲ್ಲಿ. ಇದು ಬೂತಾಯಿ. ಅನ್ಲೋಡ್ ಮಾಡಿದ್ರು ಬಾಕ್ಸ್ನ, ಇವಾಗ ಅಷ್ಟು ಫಿಲ್ ಮಾಡಿಬಿಟ್ಟು ಲೋಡ್ ಮಾಡ್ತಾರೆ. ಯಾಕೆ ಮಾಡಿದ್ರೆ
ಫೇಮಸ್
ಕೋಲೆ
ಬೈ ಬೈ ಮತ್ತೆ ಮತ್ತೆ ಬೈ ಮಾಡಿದೆ.
ಕನ್ನಡ ಇದು ಬೇರೆ ಫಿಶ್.
ಚಟ್ಬೈಗೆ
ಸೆಟ್ ಬೈ
ಇದಕ್ಕೆ ಕನ್ನಡದಲ್ಲಿ ಚಟ್ಬೈಗೆ ಅಂತ.
ಸೆಟ್ ಬೈಗೆ ಮತ್ತೆ ಮಿಕ್ಸ್ ಇದೆ ಇದರಲ್ಲಿ ಯಾವ್ಯಾವ್ದೋ ಫಿಶ್ ಎಲ್ಲ.
ಇಲ್ಲಿ ದೊಡ್ಡ ದೊಡ್ಡ ಬಂಗಡೆ ಇದೆ. ಖಾಲಿ ಬಾಕ್ಸ್.
<laughs> ಇದರಲ್ಲಿ ಫ್ರೆಶ್ ಬಂಗುಡೆ ಚಂದ ಚಕ ಚಕ ಅಂತಿದೆ ಬಂಗುಡೆ. ಇದ್ಯಾಕೆ ಒಂದು ಮೇಲಿದೆ? ಒಂದೊಂದೇ ಬುಟ್ಟಿ ತಗೊಂಡ್ ಬಂದು ಇದ್ರಲ್ಲಿ ಹಾಕ್ತಾರೆ. ಆಮೇಲೆ ಇದ್ರ ಮೇಲೆ ಐಸ್ ಹಾಕ್ತಾರೆ.
ಏನ್ ಕರ್ತೆ ಕೋಳೆ ಇದ್ದವರಿದ್ದ
ಆಮೇಲೆ ಅದ್ರ ಮೇಲೆ ಮತ್ತೆ ಫಿಶ್ ಹಾಕ್ತಾರೆ. ಆಮೇಲೆ ಐಸ್ ಹಾಕ್ತಾರೆ, ಮತ್ತೆ ಫಿಶ್ ಹಾಕ್ತಾರೆ, ಐಸ್ ಹಾಕ್ತಾರೆ. ನಿಗ
ಎತ್ತಗ
ಹಾ तुम्ही ಸಾಡೆ ना रे
ಸಾಡ್ಬಿ ಕರ್ಗ
ನಗ್ಗ ಬೆಟ್ಟರ ಹಂಗೆ ಕೊಳ್ಳೆ
ನಿಮ್ಗೆ ತೋರಿಸ್ತಾ ಇಲ್ಲ, ಬರೀ ಅಣ್ಣ ತೋರ್ಸಿ ಅಂದ್ರೆ ತೋರಿಸ್ತೀವಿ.
ಏ ಬೇಡ.
ಸ್ಟ್ರಾಂಗ್ ಮಾರೆ ಪಾಕಿಟ್
ಹೆಂಗ್ ಆಗ್ತದೆ ನೋಡಿ ಐಸ್. ಇವ್ರು ತೂಕ ಮಾಡಿ ಕೊಡೋದು, ಇವ್ರು ಲೋಡ್ ಮಾಡೋದು. ಫುಲ್ ಇದಿಷ್ಟು ಇಷ್ಟುನ ಈ ಗಾಡಿಗೆ ತುಂಬಿಸ್ತಾರೆ ಇವ್ರು.
ಯಾಕೆ ಇಡೀ ಬಂದಲ್ಲಿ ಅವ್ರು ಎಲ್ಲರೂ ಗೊತ್ತಿದೆ.
ಏ ಚಿಟ್ಟು ಪುಟ್ಟು ನೋಡಿ ಯಾವ್ಯಾವ ಥರ ಹೆಸರಿದೆ. Shri Ganesh, B H P, Veeranjane ಆ ವೀರಾಂಜನೇ
Veeranjaneya ಅಣಿಕಿತ್ತೆ ಶ್ರೀ ವೀಜ ವೀರಾಂಜನೇಯ.
ಆಂಜನೇಯ, ಶ್ರೀ ವೀರಾಂಜನೇಯ. ಇನ್ನ ಒಂದೊಂದು ಬೋಟ್ ಬಂತು ನೋಡಿ.
ಅಲ್ಲಿ ಒಂದು ಸಮುದ್ರ ರಾಜ ಇದೆ, ರಾಧಾಕೃಷ್ಣ ಇದೆ.
ಸೊ ನಮ್ಮಪ್ಪ ಎಲ್ಲ ಮೊದಲು ಇಲ್ಲಿಡ್ತಾ ಇದ್ರು ಗೈಸ್. ಇಲ್ಲಿ ಇದು ಪ್ಲೇಸ್ ನಮ್ದಾಗಿತ್ತು ಅವಾಗ. ನಮ್ದಾಗಿತ್ತು ಇನ್ the ಸೆನ್ಸ್ ನಾವು ನಮ್ದು ಅಪ್ಪ ಗಾಡಿ ಇತ್ತಲ್ಲ, ಸೊ ಅಲ್ಲೊಂದು ಗಾಡಿ ಕಾಣಿಸ್ತಿಲ್ಲ ಗೂಡ್ಸ್ ಗಾಡಿ, ಅದೇ ಥರದ್ದು ಇನ್ನೊಂದು ದೊಡ್ಡ ಗಾಡಿ ಇತ್ತು.
ನಮ್ಮ ಪ್ಲೇಸ್ ಇದು.
ಸೊ ಅದಕ್ಕೆ ನಮ್ಮಪ್ಪ ಮತ್ತೆ ಅಮ್ಮ ಈ ಥರ ಫಿಶ್ ತಗೊಂಡು ಅದನ್ನು ಸೇಲ್ ಮಾಡ್ತಾ ಇದ್ರು ಬೇರೆಯವರಿಗೆ. ಲೈಕ್ ಇದಿರುತ್ತಲ್ಲ ಬೈಂದೂರು, ಉಪ್ಪುಂದ, ನಾಗೂರು ಆ ಕಡೆಗೆಲ್ಲ ಅವರು ಫಿಶ್ನ ಕೊಡ್ತಾ ಇದ್ರು, ಸೇಲ್ ಮಾಡ್ತಾ ಇದ್ರು. ಸೊ ಅದೆಲ್ಲ ಮಾಡ್ತಾ ಇದ್ರು. ಅಲ್ಲೊಂದು ಕಾಣಿಸ್ತಿದ್ಯಲ್ಲ ಗಾಡಿ, ಆ ಥರ ಗಾಡಿ ಇತ್ತು ನಮ್ದು. ಸೊ ಇಲ್ಲೇ ಇರ್ತಾ ಇತ್ತು ಗಾಡಿ. ಅಲ್ಲೊಂದು ಶಾಪ್ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿಗೆ ನಾವು ತಿಂಡಿ ತಿನ್ನಕ್ಕೆ ಅಂತ ಬರ್ತಾ ಇದ್ವಿ. ಇಷ್ಟೊತ್ತಾದ್ರೂ ಕೂಡ ನಮ್ಮಪ್ಪ ಕರ್ಕೊಂಡು ಬರ್ತಾ ಇದ್ರು ನಮ್ಗೆ.
ಆಮ್ಲೆಟ್ ಕೊಡಿಸ್ತಾ ಇದ್ರು, ಆಮ್ಲೆಟ್, ಬಾದಾಮಿ ಹಾಲು.
ಹ್ಮ್
ನೈಟ್ ರೌಂಡ್ ಹೊಡಿಲಿಕ್ಕೆ ಕರ್ಕೊಂಡ್ ಬರ್ತಿದ್ರು. ಒಂದ್ ಎಷ್ಟೇ ರಾತ್ರಿ ಆದ್ರೂ ಬರ್ತಾ ಇದ್ವಿ ಇಲ್ಲಿ ಅಪ್ಪನ ಜೊತೆ.
ನೈಟ್ ಬ ಸೊ ಎಷ್ಟೇ ರಾತ್ರಿ ಆದ್ರೂ ಕೂಡ ಅಪ್ಪ ಎಲ್ಲ ಈ ತರ ಬೋಟ್ ಬಂದಾಗ ಅವರು ಫಿಶ್ ತಗೊಳೋದಿರುತ್ತಲ್ವ, ಸೊ ಆವಾಗ ಕರ್ಕೊಂಡ್ ಬರ್ತಾ ಇದ್ರು. ಸೊ ಆವಾಗ ಏನಾದ್ರು ಆಮ್ಲೆಟು ಅದು ಇದು ಕೊಡ್ಸೋರು ನಮ್ಗೆ, ನಾವು ಅಳ್ತೀವಿ ಅಂತ. ಸೊ ಅಷ್ಟು ಚಿಕ್ಕವ್ರು ಇರ್ಬೇಕಾದ್ರೂ ಮನೆಯಲ್ಲಿ ಕುತ್ಕೊಳ್ಳ ಕುತ್ಕೊಳ್ತಿರ್ಲಿಲ್ಲ ಸುಮ್ಮನೆ. ಅವ್ರು ಬಂದಿದ್ದಾರೆ ಅಂದ್ರೆ ಎಷ್ಟೊತ್ತಾದ್ರೂ ಕೂಡ ಬಂದು ಇಲ್ಲಿ ನೋಡ್ಬೇಕು ನಾವು ಒಟ್ನಲ್ಲಿ, ಆ ಥರ ಇರ್ತಿತ್ತು. ಸೊ ಇವಾಗ ಎಷ್ಟೋ ವರ್ಷ ಆದ್ಮೇಲೆ ಇವಾಗ ಬಂದಿದೀವಿ ನಾವು ಈ ತರ ನೋಡ್ಲಿಕ್ಕೆ ಅಂತ. ಸೊ ಈ ತರ ಫಿಶ್ ನೋಡ್ಲಿಕ್ಕೆ ಅಂತ ಯಾಕೆ ಬಂದಿದ್ದೀರಾ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾ ಇದಾರೆ ಎಲ್ಲರೂ.
ಎಲ್ಲಾರು ಕೇಳ್ತಾ ಇದಾರೆ, ಯಾಕೆ ಬಂದಿದ್ದೀರಾ, ಯಾಕೆ
ಈ ತರ ವಿಡಿಯೋ ಮಾಡ್ತಿದೀವಿ ಅಂದ ತಕ್ಷಣ ಆ, ಇದ್ ಇದು ಮಾಡಿ ಅದು ಮಾಡಿ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಇವಾಗ ಆಕ್ಷನ್ ಬೇರೆ ನಡೆಯುತ್ತಂತೆ ಫಿಶ್ದು. ಸೊ ಅದು ಕೂಡ ವಿಡಿಯೋ ಮಾಡು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಬಂದಿರೋರು ನಮ್ಮನ್ನೇ ನೋಡ್ತಾ ಇದ್ದಾರೆ, ಯಾಕೆ ಬಂದಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ವಿಡಿಯೋಸ್ ಮಾಡೋದನ್ನೆಲ್ಲ ನೋಡ್ಬಿಟ್ಟು. ಸೊ ಬನ್ನಿ ಹೋಗೋಣ, ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಚಿಕ್ಕ ವ್ಲಾಗ್ ಆಗಿರುತ್ತೆ.
ಕೊಟ್ಟರು.
ಸೊ ಅದು ಇವಾಗ ನಾವು ಹರಾಜು ಹಾಕೋದನ್ನ ನೋಡೋಣ, ಹೆಂಗಾಗ್ತಾರೆ ಅಂತ ನೋಡೋಣ ಅಂತ ಕೂತ್ವಿ. ಬಟ್ ತುಂಬ ಏನೋ ಅವ್ರವರೇ ಮಾತಾಡ್ಕೋತಾ ಇದ್ದಾರೆ, ನಮಗೆ ಗೊತ್ತಾಗ್ಲಿಲ್ಲ. ಸೊ ಹಾಗಾಗಿ ಬಂದ್ಬಿಟ್ವಿ, ಹೋಗೋಣ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಚಿಕ್ಕ ಪುಟಾಣಿ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.